ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಶುಕ್ರಗ್ರಹ ಸಂಚಾರ ಅನ್ನೋದು ಶು ವೃಷಭ ರಾಶಿಯಲ್ಲಿ ಶುಕ್ರಗ್ರಹವು ತನ್ನ ಸ್ಥಾನವನ್ನು ಅಂದರೆ ಜೂನ್ ಇಪ್ಪತ್ತೊಂಬತ್ತರಿಂದ ಆಲ್ಮೋಸ್ಟ್ ಜುಲೈ ಇಪ್ಪತ್ತೆಂಟರವರೆಗೆ ಆಲ್ಮೋಸ್ಟ್ ಒಂದು ತಿಂಗಳ ಕಾಲ ವೃಷಭ ರಾಶಿ ಅಂದರೆ ತನ್ನದೇ ರಾಶಿಯಾಗಿರುವಂತಹ ಸ್ವಕ್ಷೇತ್ರದಲ್ಲಿರುವಂತಹ ಶುಕ್ರಗ್ರಹವು ದ್ವಾದಶ ರಾಶಿಗಳಿಗೆ ಒಂದು ರೀತಿಯಾಗಿರುವಂತಹ ಯೋಗವನ್ನು ನೀಡ್ತಾ ಇದೆ. ಏಕೆ ಶುಕ್ರಗ್ರಹಕ್ಕೆ ಇಷ್ಟು ಪ್ರಭಾವ, ಇಷ್ಟು ಪರಿಣಾಮ ಅಂತ ಹೇಳುವುದಾದರೆ, ಸ್ವಾಭಾವಿಕವಾಗಿ ಶುಕ್ರಗ್ರಹ ಮಂಗಳಗ್ರಹ ಆಗಿರುವಂತಹ ಶುಕ್ರಗ್ರಹವು ಶುಚಿಗೆ, ಶುಭ್ರತೆಗೆ, ಮನೆಯಲ್ಲಿರುವಂತಹ ಒಂದು ನೆಮ್ಮದಿಗೆ, ಸೌಖ್ಯಕ್ಕೆ ಈ ಕಾರಕನಾಗಿರುತ್ತಾರೆ ಶುಕ್ರಗ್ರಹ. ಶ್ರೀ ಮಹಾಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಯಾಗಿರುವಂತಹ ಶುಕ್ರಗ್ರಹವು ಮುಖ್ಯವಾಗಿ ಯಾವ ಸ್ಥಾನದಲ್ಲಿದ್ದರೂ ಕೂಡ ಅವ್ರಿಗೂ ನೀಡುವಂತಹ ಒಂದು ಅದ್ಭುತ ರೀತಿಯಾಗಿ ಒಂದು ಪರಿಣಾಮಕಾರಿ. ಅದೇ ವ್ಯಯಭಾವದಲ್ಲಿರುವಂತಹ ಜಾತಕನಿಗೆ ಅವರು ವಿದೇಶದಲ್ಲಿ ಸ್ಥಿರವಾಗುವಂತಹ ಅವಕಾಶಗಳಾಗಿರ್ಬೋದು ಅಥವಾ ವಿದೇಶಿ ಯಾನಕ್ಕೆ ಹೋಗುವಂತಹ ಅವಕಾಶಗಳಾಗಿರ್ಬೋದು ಶುಕ್ರಗ್ರಹವು ಸ್ವಾಭಾವಿಕವಾಗಿ ಜಾತಕನಿಗೆ ನೀಡ್ತಾ ಇರ್ತಾರೆ. ಈಗ ಬದಲಾವಣೆ, ಈ ಬದಲಾವಣೆ ವೃಷಭ ರಾಶಿಯಲ್ಲಿ ಬಂದು ದ್ವಾದಶ ರಾಶಿಯಲ್ಲಿ ಯಾವ ರೀತಿಯಾಗಿ ಒಂದು ತಿಂಗಳ ಕಾಲ ಶುಕ್ರಗ್ರಹವು ಮುಖ್ಯವಾಗಿ ತನ್ನದೇ ರಾಶಿಯಾಗಿರುವಂತಹ ಸ್ವಕ್ಷೇತ್ರವಾಗಿರುವಂತಹ ತುಲಾರಾಶಿ ಜಾತಕರಿಗೆ ಈ ಮಾಸದಲ್ಲಿ ಅಂದರೆ ಜೂನ್ ಜೂನ್ ಇಪ್ಪತ್ತೊಂಬತ್ತರಿಂದ ಜುಲೈ ಇಪ್ಪತ್ತೆಂಟರವರೆಗೂ ಯಾವ ರೀತಿ ವಿಷಯಗಳಲ್ಲಿ ಅನುಕೂಲವಾಗಿ ನೀಡ್ತಾ ಇದ್ದಾರೆ. ಒಬ್ಬ ವ್ಯಕ್ತಿ, ಅದು ಪುರುಷ ಆಗಿರಬಹುದು, ಸ್ತ್ರೀಯರಾಗಿರಬಹುದು, ತಮ್ಮ ಜೀವನದಲ್ಲಿ ವಿವಾಹ ಯೋಗ ಕಂಕಣ ಭಾಗ್ಯ ಕೂಡಿ ಬರಬೇಕಂದ್ರೂ, ಉತ್ತಮ ರೀತಿಯಲ್ಲಿ ಸಂತಾನ ಸೌಭಾಗ್ಯವು ಅವರಿಗೆ ಒಲಿತು ಬರಬೇಕಂದ್ರೂ, ವಿವಾಹದ ನಂತರ ಈ ವೈವಾಹಿಕ ಜೀವನದಲ್ಲಿ ಅತ್ಯಂತ ಅನ್ಯೋನ್ಯತೆಯಿಂದ ಜೀವನವನ್ನು ಮಾಡಬೇಕಂದ್ರೂ ಈ ಶುಕ್ರಗ್ರಹದ ಅನುಕೂಲತೆ ಮುಖ್ಯವಾಗಿ ಇರಬೇಕಾಗಿರುತ್ತೆ. ಅದರಲ್ಲಿಯೂ ಕೂಡ ಸಂತಾನದಲ್ಲಿ ಪುತ್ರಸ್ಥಾನ ಅಂದರೆ ಪುತ್ರಲಾಭ, ಪುತ್ರ ಸಂತಾನ ಆಗುವುದಕ್ಕೆ ಶುಕ್ರಗ್ರಹವು ಅತ್ಯಂತ ಪ್ರಭಾವಕಾರಿಯಾಗಿರಬೇಕಾಗಿರುತ್ತೆ. ಮುಖ್ಯವಾಗಿ ಈ ಶುಕ್ರ ಎಲ್ಲಿರ್ತಾರೋ ಅಂತಹ ವ್ಯಕ್ತಿಗಳು ಮುಖ್ಯವಾಗಿ ಈ ವಿಲಾಸಮಯ ಜೀವನವನ್ನು ಮತ್ತು ಈ ವಿಲಾಸಮಯ ವಸ್ತುಗಳನ್ನು ಖರೀದಿಸಲು, ವಾಹನಗಳನ್ನು ಪಡೆಯಲು, ವಾಹನ ಭಾಗ್ಯವನ್ನಾಗಿರಬಹುದು, ಒಡವೆಗಳನ್ನು ಪಡೆಯೋದಾಗಿರ್ಬೋದು, ಸ್ತ್ರೀಯರಿಂದ ಸುಖ ಸಂತೋಷವನ್ನು ಪಡೆಯಬೇಕಾಗ ಬೇಕಾಗಿರೋದ್ರು ಅಲಂಕಾರಿಕ್ ಅಲಂಕಾರಕ್ಕೆ, ಶುಚಿಗೆ, ಶುಭ್ರತೆಗೆ ಈ ಶುಕ್ರಗ್ರಹ ಅನುಕೂಲತೆ, ಆ ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಕೂ ಅನುಗ್ರಹವು ಕೂಡ ಶುಕ್ರನ ರೂಪದಲ್ಲಿ ಕಾಣಿಸ್ಕೊಳ್ಳುತ್ತೇವೆ ಪ್ರತಿ ಒಬ್ಬರ ಜೀವನದಲ್ಲಿ.
ಮುಖ್ಯವಾಗಿ ಶುಕ್ರಗ್ರಹ ಬಲವಾಗಿರುವಂತಹ ಸಂದರ್ಭಗಳಲ್ಲಿ, ಯೋಗಕಾರಕನಾಗಿರುವಂತಹ ಸಂದರ್ಭಗಳಲ್ಲಿ ಅತ್ಯುತ್ತಮವಾಗಿರುವಂತಹ ಶುಭ ಕಲ ಶುಭ ಫಲಗಳನ್ನು ಜಾತಕರಿಗೆ ನೀಡ್ತಾ ಇರ್ತಾರೆ. ಅದೇ ರೀತಿ ಈ ಜೂನ್ ಇಪ್ಪತ್ತೊಂಬತ್ತರಿಂದ ತುಲಾರಾಶಿಯವರಿಗೆ ಯಾವ ರೀತಿ ಶುಭ ಫಲಗಳನ್ನು, ಅದೃಷ್ಟ ಯೋಗಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಅಷ್ಟಮ ಭಾವದಲ್ಲಿ ಶುಕ್ರಗ್ರಹ ಸಂಚಾರ. ಅಷ್ಟಮ ಅಂದ್ರೇ ತುಂಬ ಜನ ಭಯ ಬೀಳ್ತಾ ಇರ್ತಾರೆ. ಆದರೆ ಶುಭಗ್ರಹವು ಅಷ್ಟಮದಲ್ಲಿರುವುದರಿಂದ ಯಾವ ರೀತಿ ಅದೃಷ್ಟ ಬರ್ತಾ ಇರುತ್ತೆ, ಯಾವ ವಿಷಯಗಳಲ್ಲಿ ಅನುಕೂಲತೆ ಇರುತ್ತೆ ಅನ್ನೋದನ್ನು ಒಮ್ಮೆ ನೋಡುವುದಾದರೆ, ಮುಖ್ಯವಾಗಿ ಸ್ತ್ರೀಯರಿಗೆ ಇದು ಮಾಂಗಲ್ಯ ಸ್ಥಾನ, ಸುಮಂಗಳಿ ಸ್ಥಾನ ಅಂತಾನೆ ಹೇಳ್ಬೋದು. ಮುಖ್ಯವಾಗಿ ಸ್ತ್ರೀಯರಿಗೆ ವಿವಾಹ ಕೂಡಿ ಬರುವುದು ಅಥವಾ ವಿವಾಹಕ್ಕೆ ಮಾಡುವಂತಹ ಪ್ರಯತ್ನಗಳು ಸಫಲೀಕೃತವಾಗಿ ಉತ್ತಮ ವೈವಾಹಿಕ ಜೀವನವನ್ನು ಅನ್ಯೋನ್ಯತೆಯಿಂದ ಮುಂದುವರಿಸ್ಕೊಳ್ಳೋದಕ್ಕೆ ಹೋಗೋದಕ್ಕೆ ಮತ್ತು ತನ್ನ ಪತಿಯ ಆರೋಗ್ಯ, ಹಣಕಾಸಿನ ಸೌಭಾಗ್ಯ ವಿಷಯಗಳಲ್ಲಿ ಶುಕ್ರನು ಅತ್ಯದ್ಭುತನಾಗಿ ಸ್ತ್ರೀಯರಿಗೆ ಈ ಸುಮಂಗಳಿ ಯೋಗವನ್ನು ನೀಡುವಂತಹ ಸಂಚಾರ ಈ ಒಂದು ಮಾಸದಲ್ಲಿ ಇರುತ್ತೆ. ಅಂದರೆ ಯಾವಾಗಲೂ ಇರಲ್ವಾ ಅಂದರೆ ಇರುತ್ತೆ, ಬಟ್ ಈ ಪರ್ಟಿಕ್ಯುಲರ್ ಅಷ್ಟಮ ಭಾವದಲ್ಲಿರುವಂತಹ ಅದು ಗೋಚಾರ. ಗೋಚಾರ ಅಂದರೆ ಗ್ರಹಚಾರ, ಗ್ರಹಗಳ ಸ್ಥಾನ ಮತ್ತು ಅವರಿನ್ ಅವರಿರುವಂತಹ ನೀಡುವಂತಹ ಫಲಾನುಫಲಗಳು. ಇನ್ನು ಅಷ್ಟಮದಲ್ಲಿ ಇರುವಂತಹ ಶುಕ್ರ ಮಹಾಶಯನು ಪುರುಷರಿಗೆ ಯಾವ ರೀತಿ ಅಂದರೆ ಆಕಸ್ಮಿಕವಾಗಿ ಕೆಲವೊಂದು ವಿಷಯಗಳು ನಡೆಯಬಹುದು. ಅದು ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ವ್ಯಾಪಾರಗಳಲ್ಲಾಗಿರಬಹುದು. ಆಕಸ್ಮಿಕವಾಗಿ ಕೆಲವೊಂದು ಶುಭ ವಿಷಯಗಳು, ಅದೃಷ್ಟ ವಿಷಯಗಳು ನಡೆಯೋದಕ್ಕೆ ಪುರುಷರ ಜೀವನದಲ್ಲಿ ಅದು ಅನುಕೂಲ ಮಾಡಿ ಕೊಡ್ತಾ ಇರುತ್ತೆ. ಮುಖ್ಯವಾಗಿ ಈ ಅಷ್ಟಮ ಶುಕ್ರನ ಸಂಚಾರ ಅನ್ನೋದು ವಿವಾಹಕ್ಕೆ ಅನುಕೂಲವಾಗಿರುತ್ತೆ. ಅದಿಯೂ ಕೂಡ ಈ ಪುರುಷರಿಗೆ, ಯುವಕರಿಗೆ ಒಳ್ಳೆಯ ಅಂದರೆ ಈ ಸಪ್ ಅಂದರೆ ಒಳ್ಳೆಯ ಮನೆತನದಿಂದ, ಒಳ್ಳೆಯ ತ ಉನ್ನತ ಸ್ಥಾನದಲ್ಲಿರುವಂತಹ ಕುಟುಂಬದಿಂದ, ಉತ್ತಮವಾಗಿ ಗುಣಲಕ್ಷಣಗಳಿರುವಂತಹ ಸಂಗಾತಿಯ ಜೊತೆ ವಿವಾಹವನ್ನು ಆಗುವುದಕ್ಕೆ ಈ ಅಷ್ಟಮ ಭಾವ ಸಂಚಾರ ಅನ್ನೋದು ಆ ರೀತಿ ಸಂಬಂಧಗಳು ಕೂಡಿ ಬರೋದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಮದುವೆಯ ನಂತರ ಈ ಹುಡುಗನ ಅಥವಾ ಆ ಪುರುಷರ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತೆ. ಇನ್ ಕೇಸ್ ಅವರ ವೈಯಕ್ತಿಕ ಜಾತಕದಲ್ಲಿರುವಂತಹ ಗ್ರಹಸ್ಥಿತಿಯೂ ಕೂಡ ಶುಕ್ರನು ಅನುಕೂಲವಾಗಿ ಬಲವಾಗಿರುವಂತಹ ಸ್ಥಾನ ವಿಷಯಗಳಲ್ಲಿ ಅವರ ಜೀವನ ಅದ್ಭುತವಾಗಿರುತ್ತೆ. ಮದುವೆಯ ನಂತರ ಅದೃಷ್ಟವು ಒಲಿದು ಬರುತ್ತದೆ. ಹೊಸ ಅಂದರೆ ಇವರ ಜೀವನ ಯಾವ ರೀತಿ ಇರುತ್ತಂದರೆ, ಮದುವೆಯ ಮುಂದೆ ಒಂದು ರೀತಿ, ಮದುವೆಯ ಆದಮೇಲೆ ವಿವಾಹದ ನಂತರ ಮರೋ ಮತ್ತೊಂದು ರೀತಿ ಅನ್ನುವ ರೀತಿಯಲ್ಲಿ ಇವರ ಅದೃಷ್ಟವು ಈ ಮದುವೆ ವಿವಾಹದ ನಂತರ ಕೂಡಿ ಬರ್ತಾ ಇರುತ್ತೆ. ಮುಖ್ಯವಾಗಿ ಪ್ರ ಅಂದರೆ ಪರ್ಟಿಕ್ಯುಲರ್ ಆಗಿ ಒಂದು ಹುಡುಗನ ಜೀವನದಲ್ಲಿ ಅದೃಷ್ಟ, ಯಶಸ್ಸು ಎಷ್ಟೋ ಪ್ರಯತ್ನಗಳು ಮಾಡಿ ಎಷ್ಟೋ ವಿಷಯಗಳಲ್ಲಿ ಇವರು ತಮ್ಮ ಸಾಧನೆಯೊಂದಿಗೆ ಕೃಷಿ ಮಾಡ್ತಾ ಇದ್ರೂ ಸಿಗದೇ ಇರುವಂತಹ ಆ ಅದೃಷ್ಟ ಅನ್ನೋದು ವಿವಾಹದ ನಂತರ ಕೂಡಿ ಬರೋದಕ್ಕೆ ಅನುಕೂಲವಾಗಿರುತ್ತೆ. ಅದೊಂದೇ ಅಲ್ಲ, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು, ಕುಟುಂಬ ಸೌಖ್ಯ ಅಂದರೆ ಕುಟುಂಬದಲ್ಲಿರುವಂತಹ ಸ ಪ್ರತಿಯೊಬ್ಬರೂ ಆರೋಗ್ಯದಿಂದ, ಸಂತೋಷದಿಂದ ಮತ್ತು ಪ್ರೀತಿ ಅನುರಾಗದಿಂದ ಈ ಕುಟುಂಬ ಸೌಖ್ಯವನ್ನು ಅನುಭವಿಸೋದಕ್ಕೆ, ಆಸ್ತಿಗಳನ್ನು ಪಡೆಯೋದಕ್ಕೆ, ಮುಖ್ಯವಾಗಿ ಕಂಫರ್ಟ್ ಅಂದರೆ ವ್ಯಕ್ತಿಗೆ ಬೇಕಾಗಿರುವಂತಹ ಕಂಫರ್ಟ್ಸ್, ಅದು ವೆಹಿಕಲ್ ಆಗಿರ್ಬೋದು, ಮನೆ ಆಗಿರ್ಬೋದು, ಮನೆಗೆ ಬೇಕಾಗಿರುವಂತಹ ಚರಾಸ್ತಿಗಳಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸಂಗ್ರಹ ಮಾಡುವುದಕ್ಕೆ ಕೊಳ್ಳುವಂತಹ ಅವಕಾಶಗಳನ್ನು, ಶಕ್ತಿಯನ್ನು ಶುಕ್ರನು ನೀಡ್ತಾ ಇರ್ತಾರೆ. ಅದೇ ರೀತಿ ಜೀವನದಲ್ಲಿ ಒಂದು ಸ್ಟೆಬಿಲಿಟಿ ಬರಬೇಕು, ಒಂದು ಸ್ಥಿರತ್ವ ಬರಬೇಕು, ಉದ್ಯೋಗದಲ್ಲಿ ಸ್ಥಿರತ್ವ ಬರಬೇಕು ಅನ್ನುವಂತಹ ವಿಷಯಗಳಲ್ಲಿ ಶುಕ್ರನು ಅನುಕೂಲವಾಗಿ ನೀಡ್ತಾ ಇರ್ತಾನೆ. ಆದ್ದರಿಂದ ಅಷ್ಟಮ ಸ್ಥಾನದಲ್ಲಿ ಶುಭಗ್ರಹಗಳು ಆಗಿರುವಂತಹ ಮುಖ್ಯವಾಗಿ ಈ ಶುಕ್ರನಿರುವುದರಿಂದ ಈ ರೀತಿ ವಿಷಯಗಳಲ್ಲಿ ಪ್ರತಿಯೊಬ್ಬ ಜಾತಕನಲ್ಲಿ ಈ ಅನುಕೂಲತೆಗಳನ್ನೋದು ನಡೀತಾ ಇರುತ್ತೆ. ಇನ್ನು ತುಲಾರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಶುಕ್ರ ಇದ್ದರೆ ಏನಾಗುತ್ತೆ ಅನ್ನೋದಾದರೆ, ಈ ಶು ಮುಖ್ಯವಾಗಿ ಸಪ್ತಮ ಸ್ಥಾನ ಅಂದರೆ ಕಳತ್ರ ಸ್ಥಾನ, ಅಂದರೆ ಈ ಹೆಂಡತಿಯ ಸ್ಥಾನ ಅಂತಾನೂ ಹೇಳಬಹುದು, ಪತ್ನಿಯ ಸ್ಥಾನ ಅಂತಾನೂ ಹೇಳಬಹುದು. ಈ ಸ್ಥಾನದಲ್ಲಿ ಏನಾದರೂ ಶುಕ್ರನಿರುವಂತಹ ವಿಷಯಗಳಲ್ಲಿ ಒಳ್ಳೆಯ ಕುಟುಂಬದಿಂದ, ಸಂತ ಸಂಪನ್ನವಾಗಿರುವಂತಹ ಕುಟುಂಬದಿಂದ ಅಂದರೆ ಹುಡುಗಿಯನ್ನು ಮದುವೆ ಮಾಡಿಕೊಳ್ಳಲು ವಿವಾಹಕ್ಕೆ ಅನುಕೂಲ ಇರುತ್ತೆ. ಆ ರೀತಿ ಅದೃಷ್ಟವು ಇವರಿಗೆ ಪುರುಷರಿಗೆ ನೀ ಕೂಡಿ ಬರುತ್ತದೆ, ಇಂತಹ ಯೋಗಗಳು ಕೂಡಿ ಬರುತ್ತೆ ಅಂತಲೇ ಹೇಳಬಹುದು. ಮುಖ್ಯವಾಗಿ ತುಲಾರಾಶಿಯವರಿಗೆ ಒಳ್ಳೆಯ ವಿವಾಹ ಯೋಗವನ್ನು ತರುವಂತಹ ಇವರ ಜೀವನದಲ್ಲಿ ಅದೃಷ್ಟ ಯೋಗ ಅನ್ನೋದು ಆಲ್ಮೋಸ್ಟ್ ಅವರ ವೈಯಕ್ತಿಕ ಜಾತಕದಲ್ಲಿ ನೋಡಿದ್ರು ತುಲಾರಾಶಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳ ಜೀವನದಲ್ಲಾಗಿರ್ಬೋದು ಮತ್ತು ಕಂಪ್ಲೀಟ್ ಜೀವನ ವಿಧಾನ, ಅವರಿಗಿರುವಂತಹ ಕೆಲವೊಂದು ಬಲಹೀನತೆಗಳು ದೂರವಾಗಿರುವುದು ಆಗಿರ್ಬೋದು, ಅಥವಾ ಜೀವನದಲ್ಲಿ ಸ್ಥಿರತ್ವವನ್ನು ಕಂಡುಕೊಳ್ಳೋದಾಗಿರ್ಬೋದು, ಕೆಲವೊಂದು ಜವಾಬ್ದಾರಿಗಳನ್ನು ತಿಳ್ಕೊಂಡು ಅದರ ಮುಖಾಂತರ ಕೆಲವೊಂದು ವಿಷಯಗಳನ್ನು, ಕೆಲವೊಂದು ಮುಖ್ಯವಾಗಿರುವಂತಹ ಗುರಿಗಳನ್ನು ಸಾಧನೆ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಇನ್ನು ಅಭಿವೃದ್ಧಿ ಅನ್ನೋದು ಕೂಡ ವಿವಾಹದ ನಂತರ ಇವರಿಗೆ ಆರಂಭವಾಗುತ್ತೆ. ಮುಖ್ಯವಾಗಿ ಅದೇ ರೀತಿ ಆಕಸ್ಮಿಕವಾಗಿ ಅಚಾನಕ್ಕಾಗಿ ಈ ಇವರು ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಅಭಿವೃದ್ಧಿಗೆ, ಅಂದರೆ ಮಾಡ್ತಾ ಇರುವಂತಹ ವೃತ್ತಿ ಉದ್ಯೋಗಗಳಲ್ಲಿ ಒಂದು ಪ್ರಶಂಸೆಗಳಾಗಿರ್ಬೋದು, ಇವರ ಪ್ರತಿಭೆ ಬೆಳಕಿಗೆ ಬರೋದಾಗಿರ್ಬೋದು, ಇವರು ಉನ್ನತವಾಗಿರುವಂತಹ ಜವಾಬ್ದಾರಿಗಳೆಲ್ಲ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡೋದ್ರಿಂದ, ಇವರಿಗೆ ಪ್ರಮೋಷನ್ ಸಿಗೋದ್ರಿಂದ, ಪ್ರಮೋಷನ್ಸ್ ಮುಖಾಂತರ ಆದಾಯ ಹೆಚ್ಚಳವಾಗೋದ್ರಿಂದ, ಈ ರೀತಿ ಕೆಲವೊಂದು ವಿಷಯಗಳ ಮುಖಾಂತರ ಅಭಿವೃದ್ಧಿ, ವೃತ್ತಿ ಉದ್ಯೋಗಗಳಲ್ಲಿ ಅಭಿವೃದ್ಧಿ, ಅದೇ ರೀತಿ ಉದ್ಯೋಗ ಮುಖಾಂತರ ವಿದೇಶಿಯಾನ ಮಾಡಬೇಕು ಅನ್ನುವಂತಹ ಈ ಇವರ ಆಶೆಗಳು ಕೂಡ ಈಡೇರ್ತಾ ಇರುತ್ತೆ. ಅಂದರೆ ಉದ್ಯೋಗದಲ್ಲಿ ಸಾಕಷ್ಟು, ವೃತ್ತಿ ಉದ್ಯೋಗಗಳಲ್ಲಿ ಸಾಕಷ್ಟು ಅಭಿವೃದ್ಧಿನ ಗಳಿಸಬೇಕು ಅಂದರೆ ಇವರ ಪ್ರೋಗ್ರೆಸ್ ಅವರ ಅಥವಾ ಇವರ ಉನ್ನತಿಯನ್ನು, ಪ್ರತಿಭೆಯನ್ನು ಪ್ರೂವ್ ಮಾಡ್ಕೋಬೇಕು ಅಂದರೆ ಎಷ್ಟು ಜಾಸ್ತಿ ಲಾಭಗಳನ್ನು ಪ ಪಡೆಯಬೇಕು, ಆದ್ದರಿಂದ ಉತ್ತಮ ರೀತಿ ಪ್ರಯೋಜನಗಳನ್ನು ಪಡೆಯಬೇಕು ಅನ್ನುವ ಸಂದರ್ಭಗಳಲ್ಲಿ ಅಷ್ಟಮ ಸ್ಥಾನ ಅನ್ನೋದು ಬಲವಾಗಿ ಇರಬೇಕಾಗಿರುತ್ತೆ. ಇನ್ನು ಈ ಸಂದರ್ಭದಲ್ಲಿ ಅಷ್ಟಮ ಸ್ಥಾನದಲ್ಲಿ ಜೂನ್ ಇಪ್ಪತ್ತೊಂಬತ್ತರಿಂದ ಅಷ್ಟಮ ಸ್ಥಾನದಲ್ಲಿ ಶುಕ್ರ ಸಂಚಾರ ಅನ್ನೋದು ವ್ಯಾಪಾರಸ್ಥರಿಗೆ ಅದ್ಭುತವಾಗಿರುತ್ತೆ. ಅಂದರೆ ಅವರು ಅಂದ್ಕೊಂಡಿರೋದಕ್ಕಿಂತ ಮುಖ್ಯವಾಗಿ ಸ್ಪೆಕ್ಯುಲೇಷನ್ ವ್ಯವಹಾರಗಳಾಗಿರ್ಬೋದು, ಈ ವ್ಯಾಪಾರಗಳಲ್ಲಿ ಅಧಿಕವಾಗಿ ಪ್ರಾಫಿಟ್ಸ್ ಲಾಭಗಳನ್ನು ಪಡೆಯೋದಾಗಿರ್ಬೋದು, ಉತ್ತಮ ರೀತಿಯಲ್ಲಿ ಇವರಿಗೆ ಅಧಿಕ ಮೊತ್ತದಲ್ಲಿ ಲಾಭಗಳನ್ನು ತರೆಯುವ ತರುವಂತಹ ಸಂದರ್ಭಗಳು ಮತ್ತು ಲಾಭಗಳನ್ನು ಇವರು ಈ ಸಂದರ್ಭದಲ್ಲಿ ನಿರೀಕ್ಷ ನಿರೀಕ್ಷಿಸಬಹುದು. ಯಾಕಂದರೆ ಸ್ವಾಭಾವಿಕವಾಗಿ ರಾಶ್ಯಾಧಿಪತಿಯಾಗಿರುವಂತಹ ಶುಕ್ರ ಪರಮಾತ್ಮ ಈ ಅಷ್ಟಮದಲ್ಲಿ ಅನುಕೂಲವಾಗಿರೋದೇ ಒಂದು ಅದೃಷ್ಟ ಅಂತಲೇ ಹೇಳಬಹುದು. ಇನ್ನು ಯಾವುದಾದ್ರೂ ಹೊಸ ಪ್ರಯತ್ನ ಮಾಡಬೇಕು, ಹೊಸ ವ್ಯಾಪಾರವನ್ನು ಆರಂಭ ಮಾಡಬೇಕು, ಹೊಸ ವ್ಯಾಪಾರದಲ್ಲಿ ಇವರಿಗೆ ಆಗುವಂತಹ ಕೆಲವೊಂದು ವ್ಯಾಪಾರಗಳಿರುತ್ತೆ. ಅದು ಯಾವ ರೀತಿ ತಿಳ್ಕೋಬೇಕು ಅಂದರೆ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ವಿಶ್ಲೇಷಣೆ ಮಾಡಿದರೆ ನಿಮಗಿರುವಂತಹ ಈಗ ದಶೆ ಅಂತರ್ದಶೆ ಆಗಿರ್ಬೋದು, ಅನುಕೂಲ ದೇವತೆಗಳಾಗಿರ್ಬೋದು, ಅನುಕೂಲವಾಗಿರುವಂತಹ ವೃತ್ತಿಗಳಾಗಿರ್ಬೋದು, ಪ್ರೊಫೆಷನ್ಸಲ್ಲಿ ಯಾವ ಪ್ರೊಫೆಷನ್ ನೀವು ಕೈ ಹಿಡಿದರೆ ಅದ್ಭುತವಾಗಿರುತ್ತೆ, ಇದು ಒಮ್ಮೆ ನೀವು ಪರಿಶೀಲನೆ ಮಾಡ್ಕೋಬೇಕಾಗಿರುತ್ತೆ. ಆದ್ದರಿಂದ ನೀವು ಕೈ ಹಿಡಿದಿರುವಂತಹ ಹೊಸ ವ್ಯಾಪಾರಗಳಲ್ಲಿ ಅದ್ಭುತವಾಗಿ ಲಾಭಗಳನ್ನು ಪಡೆಯೋದಕ್ಕೆ ಈ ಅಷ್ಟಮ ಸ್ಥಾನ ಸಂಚಾರ ಅನ್ನೋದು ಜೂನ್ ಇಪ್ಪತ್ತೊಂಬತ್ತರಿಂದ ಅದ್ಭುತ ಅದ್ಭುತವಾಗಿ ಅನುಕೂಲವಾಗಿರುತ್ತೆ. ಅದರಿಂದ ಸಾಕಷ್ಟು ಲಾಭಗಳನ್ನು ಆರಂಭದಲ್ಲೇ ಪಡೆಯುವಂತಹ ಯೋಗ ನಿಮ್ಮದಾಗಿರುತ್ತೆ. ಇನ್ನು ಕೆಲವೊಂದು ವಿಷಯಗಳು, ಒಂದು ಉದ್ಯಮ ಆರಂಭ ಮಾಡಬೇಕು ಅಂದ್ಕೊಂಡಿರ್ತೀರಾ ಅಥವಾ ಒಂದು ಮನೆಯನ್ನು ನಿರ್ಮಾಣ ಮಾಡಬೇಕು ಅಂದ್ಕೊಂಡಿರ್ತೀರಾ, ಒಂದು ದೊಡ್ಡ ಮಟ್ಟದಲ್ಲಿ ಅಮೌಂಟ್ ಬರಬೇಕಾಗಿರುತ್ತೆ. ಅದಕ್ಕೆ ನಿಮಗೆ ಬರ್ ಬರ್ತಾ ಇರುವಂತಹ ವೇತನ ಆಗಿರ್ಬೋದು, ಸ ಸೇವಿಂಗ್ಸ್ ಆಗಿರ್ಬೋದು ಸಾಕಾಗಿರೋಲ್ಲ. ಆ ಸಂದರ್ಭದಲ್ಲಿ ನಿಮಗೆ ಒಂದು ದೊಡ್ಡ ಮೊತ್ತದಲ್ಲಿ ಲೋನ್ ಬೇಕಾಗಿರುತ್ತೆ. ಆ ಲೋನ್ ಪಡೆಯಬೇಕಂದ್ರೂ ಬ್ಯಾಂಕ್ಗಳು ಅಪ್ರೂವ್ ಮಾಡಬೇಕನ್ಕೊಂಡ್ರು ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ನೀವೊಂದು ದೊಡ್ಡ ಅಂದರೆ ಯಾವುದಾದ್ರೂ ಒಂದು ಉದ್ಯಮಿ ಆಗಿ ಒಬ್ಬ ಉದ್ಯಮ ಅಂದರೆ ಒಂದು ಪರ್ಟಿಕ್ಯುಲರ್ ಒಂದು ಸಂಸ್ಥೆಯನ್ನು ಆರಂಭ ಮಾಡಬೇಕು, ಒಂದು ಕೈಗಾರಿಕಾ ಸಂಸ್ಥೆಯನ್ನು ಆರಂಭ ಮಾಡಬೇಕು, ಅಥವಾ ಒಂದು ದೊಡ್ಡ ಮಟ್ಟದಲ್ಲಿ ನಿಮ್ಮದೇ ಆಗಿರುವಂತಹ ಒಂದು ಯೋಜನೆಯನ್ನು ಆರಂಭ ಮಾಡಬೇಕು ಅನ್ನುವಂತಹ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಹಣಕಾಸಿನ ಸೌಲಭ್ಯ, ಲೋನ್ ಅನ್ನೋದು ಇಂಪಾರ್ಟೆಂಟ್ ಆಗಿರುತ್ತೆ. ಈ ಸಂದರ್ಭದಲ್ಲಿ ನೀವೇನಾದರೂ ಈ ರೀತಿ ಪ್ರ ವಿಷಯಗಳಿಂದ ಲೋನ್ಗೆ ಅಪ್ಲೈ ಮಾಡಿದ್ರೆ ಆ ಲೋನ್ ಅಪ್ರೂವ್ ಆಗೋದಕ್ಕೆ, ಅದರಿಂದ ನೀವು ಅಂದ್ಕೊಂಡಿರುವಂತಹ ಕೆಲಸಗಳನ್ನು ಆರಂಭ ಮಾಡೋದಕ್ಕೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಏನಾದರೂ ನಾವು ನೋಡುವುದಾದರೆ ಈ ಶ್ ಈಕ್ವಲ್ ಆಗಿ ಪರ್ಟಿಕ್ಯುಲರ್ ಆಗಿ ಶುಕ್ರನ ರಾಶಿಗಳೇನು ದ್ವಾದಶ ರಾಶಿಗಳಲ್ಲಿ ವೃಷಭ ರಾಶಿಗೆ ಮತ್ತು ತುಲಾ ರಾಶಿಗೆ ಯಜಮಾನರಾಗಿರ್ತಾರೆ, ಅವರು ಅಧಿಪತಿಗಳಾಗಿರ್ತಾರೆ. ಆದ್ದರಿಂದ ವೃಷಭ ರಾಶಿಗೆ ಯಾವ ರೀತಿ ಫಲಗಳನ್ನು ನೀಡ್ತಾ ಇರ್ತಾರೋ ಆಸ್ it is same ಫಲಗಳನ್ನು ತುಲಾ ರಾಶಿಯವರೆಗೂ ನೀಡ್ತಾ ಇರ್ತಾರೆ. ಯಾಕಂದರೆ ಅದು ಅವರ ಸ್ವಕ್ಷೇತ್ರವಾಗಿರುತ್ತೆ. ಸ್ವಕ್ಷೇತ್ರದಲ್ಲಿರುವಂತಹ ಗ್ರಹವು ಸ್ವಂತ ರಾಶಿಯ ಮೇಲೆ ಸ್ವತಂತ್ರವಾಗಿ ಫಲಗಳನ್ನು ನೀಡ್ತಾ ಇರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮಗೆ ಒಂದು ರೀತಿ ನಿಮ್ಮ ಮುಖದಲ್ಲಿ ಸೌಂದರ್ಯವಾಗಿರ್ಬೋದು, ಆಕರ್ಷಣೆ ಆಗಿರ್ಬೋದು, ಒಂದು ಕೆಲವೊಂದು ವೀಕ್ನೆಸ್ಗಳಿಂದ ಹೊರಗಡೆ ಬರೋದಾಗಿರ್ಬೋದು, ಕೆಲವೊಂದು ತಪ್ಪುಗಳನ್ನು ಇದನ್ನೇ ಮಾಡಿರುವಂತಹ ತಪ್ಪುಗಳನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಅವಕಾಶಗಳಾಗಿರಬಹುದು. ನೀವು ಕೈ ಹಿಡಿರುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಯಶಸ್ಸು ಆಗಬೇಕಂದ್ರೂ ಈ ಸಂದರ್ಭ ಅನುಕೂಲವಾಗಿರುತ್ತೆ. ನಿಮ್ಮ ಮಾತಿನ ಮುಖಾಂತರ, ನಿಮ್ಮ ನೋಟದ ಮುಖಾಂತರ ಈ ಸಂದರ್ಭದಲ್ಲಿ ಕೆಲವು ಒಂದು ಅಂದರೆ ಆ ಪಾಸಿಟಿವ್ ವೈಬ್ರೇಷನ್ಸ್ ಅನ್ನೋದು ಕೆಲವೊಂದು ವಿಷಯಗಳನ್ನು ಈ ಸಂದರ್ಭದಲ್ಲಿ ನಿಮಗೆ ಅನುಕೂಲ ಮಾಡೋದಕ್ಕೆ ಅನು ಈ ಸಂದರ್ಭದಲ್ಲಿ ಮಾಡ್ಕೋಬಹುದಾಗಿರುತ್ತೆ. ಇನ್ನು ಇಲ್ಲಿರುವಂತಹ ಅಸೆಟ್ಸ್ ಏನಾದರೂ ಪರ್ಚೇಸ್ ಮಾಡಬೇಕು, ಒಂದು ಗೋಲ್ಡ್ ತಗೋಬೇಕು ಅಂದ್ಕೊಂಡ್ರು, ಒಂದು ವಿಲಾಸಮಯ ವಸ್ತುಗಳನ್ನು ಮನೆಯಲ್ಲಿ ಅಲಂಕಾರ ಅಥವಾ ಮನೆಯಲ್ಲಿ ಸೌಕರ್ಯವಾಗಿರಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಮನೆಗೆ ಬೇಕಾಗಿರುವಂತಹ ಚರಾಸ್ತಿಗಳನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡ್ರು, ಆ ಒಡವೆಗಳನ್ನು ತಗೋಬೇಕು ಅಂದ್ಕೊಂಡ್ರು ಈ ಸಂದರ್ಭದಲ್ಲಿ ನಿಮಗೆ ಅವಕಾಶಗಳು ಕೂಡಿ ಬರುತ್ತೆ. ಅದೇ ರೀತಿ ಈ ಮನಸ್ಸು ಕೂಡ ತುಂಬ ನಿಷ್ಕಲ್ಮಶವಾಗಿರುತ್ತೆ. ನೀವಿರುವಂತಹ ಪ್ರದೇಶವನ್ನು ಸ್ವಚ್ಛವಾಗಿರಬೇಕು, ನೀಟಾಗಿರಬೇಕು, ಶುಭ್ರತೆಯಾಗಿರಬೇಕು ಅನ್ನುವಂತಹ ಕೆಲವೊಂದು ಯೋಚನೆಗಳು ಬರುತ್ತೆ. ನಿಮ್ಮ ಜೀವನ ವಿಧಾನದಲ್ಲಿ ಕೆಲವೊಂದು ಬದಲಾವಣೆಗಳನ್ನೋದು ಈ ಅಷ್ಟಮದ ಸ್ಥಾನದಲ್ಲಿರುವಂತಹ ಶುಕ್ರನ ವಿಷಯದಿಂದ ನಿಮಗೆ ಅರಿವಾಗುತ್ತೆ. ಅರೆ, ನಾನು ಪ್ರತಿದಿನ ಈ ರೀತಿ ಇದ್ದರೆ ಏನು ಅಂದ್ಕೊಳ್ತಾರೆ ಅಂದರೆ ಹಾಕ್ಕೊಳ್ಳುವಂತಹ ಶರ್ಟಿಂದ ಪ್ಯಾಂಟ್ವರೆಗೂ ಪ್ರತಿಯೊಂದು ಕಡೆ ನೋಡ್ತಾರೆ. ಎಲ್ಲಾದರೂ ಏನಾದರೂ ಅಂದರೆ ಗಲೀಜಾಗಿ ಅಥವಾ ಏನಾದರೂ ಕೊಳಕೆ ಕೊಳ ಏನಾದರೂ ಪರ್ಟಿಕ್ಯುಲರ್ ಏನಾದರೂ ಮಾರ್ಕ್ಸ್ ಇದೆಯಾ, ಈ ರೀತಿ ಹೊರಗಡೆ ಹೋದರೆ ಏನು ಅಂದ್ಕೊಂಡು, ಈ ರೀತಿ ಪ್ರತಿಯೊಂದು ವಿಷಯದಲ್ಲಿ ಪರ್ಫೆಕ್ಟಾಗಿ, ನಿಟ್ಟಾಗಿ, ಡಿಗ್ನಿಟಿಯಾಗಿ ಕಾಣಿಸ್ಬೇಕನ್ನುವಂಥ ಒಂದು ಪರ್ಟಿಕ್ಯುಲರ್ ಮನಸ್ಥಿತಿ ನಿಮ್ಮದಾಗಿರುತ್ತೆ. ಕೆಲವೊಂದು ಬದಲಾವಣೆಗಳು ಕೂಡ ಮಾಡ್ಕೊಳ್ತಿರ್ತೀರಿ. ಹಿಂದಿನ ದಿನಗಳಲ್ಲಿ ಐರನ್ ನಾ ಮಾಡದೆ ಸುಮ್ಮನೆ ಡೈರೆಕ್ಟಾಗಿ ಹಂಗೆ ಹೋಗ್ತಾ ಇರ್ತಾರೆ. ಬಟ್ ಈಗ ತುಂಬ ಪ್ರೊಫೆಷ್ನಲ್ಲಾಗಿ ನೀಟಾಗಿ ಈ ವಿಷಯಗಳಿಂದ ನೀವು ಬದಲಾವಣೆಗಳನ್ನೋದು ನಿಮ್ಮ ನಿತ್ಯ ಜೀವನ ವಿಧಾನದಲ್ಲಿ ಕಾಣಬಹುದು. ಇನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ನಟನ ಅಥವಾ ಫ್ಯಾಷನ್ ಆಗಿರ್ಬೋದು, ಮಾಡೆಲ್ಸ್ ಆಗಿರ್ಬೋದು, ಕಲಾರಂಗದಲ್ಲಿ ವರ್ಕ್ ವರ್ಕ್ ಮಾಡ್ತಾ ಇರುವಂತಹ, ವೃತ್ತಿಯನ್ನೇ ಆಗಿ ಮಾಡ್ತಾ ಇರುವಂತಹ ಸಂಗೀತ, ನೃತ್ಯ, ನಟನಾ ರಂಗದಲ್ಲಿರುವಂತಹ ವ್ಯಕ್ತಿಗಳಾಗಿರ್ಬೋದು, ಈ ವಿಲಾಸಮಯ ವೃತ್ತಿಗಳಲ್ಲಿ ಅಂದರೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಲ್ಲಾಗಿರ್ಬೋದು, ಅದ್ಭುತವಾಗಿರುವಂತಹ ಯಶಸ್ಸನ್ನು, ಅವಕಾಶಗಳನ್ನು ಪಡೆದು ಒಳ್ಳೆಯ ಧನಾಗಮನವನ್ನು ನಿರೀಕ್ಷಿಸಬಹುದು. ಅದೇ ರೀತಿ ಹಣಕಾಸಿನ ವಿಷಯಗಳಲ್ಲಿ ನೋಡಿದ್ರೆ ಅದ್ಭುತವಾಗಿ ಇರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಯಾವುದೇ ಅಂದರೆ ಶಾರ್ಟ್ಕಟ್ಟಲ್ಲಿ ದುಡ್ಡು ಮಾಡಬೇಕು ಅನ್ನುವಂತಹ ವಿಷಯಗಳಲ್ಲಾಗಿರ್ಬೋದು, ಕೆಲವೊಂದು ಜೂಜು, ರಮ್ಮಿ ಇತ್ಯಾದಿ ವಿಷಯಗಳಿಂದ ದೂರ ಇಟ್ಟು ಆದಾಯವನ್ನು ಒಂದು ಹೂಡಿಕೆಗಳಲ್ಲಿ, ಉಳಿತಾಯಗಳಲ್ಲಿ ನೀವು ಸೇವಿಂಗ್ಸ್ ಮುಖಾಂತರ ಅಥವಾ ಈ ಅಸೆಟ್ಸ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮಗೆ ಅದ್ಭುತವಾಗಿರುವಂತಹ ದಿನಗಳು ಮುಂದಿನ ದಿನ ಇರುತ್ತೆ. ಈ ಶುಕ್ರನು ಅದೇ ರೀತಿ ಕೆಲವೊಂದು ಪರಿಹಾರಗಳನ್ನು ಮಾಡ್ಕೋಬೇಕಾಗಿರುತ್ತೆ. ಮನೆಯಲ್ಲಿ ಯಾವಾಗಲೂ ಒಂದು ಸಂತೋಷದ ವಾತಾವರಣ ಇರಬೇಕಾಗಿರುತ್ತೆ. ಮನೆ ಸ್ವಚ್ಛ ಸ್ವಚ್ಛವಾಗಿ ಇಟ್ಕೋಬೇಕಾಗಿರುತ್ತೆ. ಹಳೆಯ ದುಸ್ತುಗಳನ್ನು ಹಾಕ್ಕೊಳ್ಳೋದು, ಮನೆಯಲ್ಲಿರುವಂತಹ ಈ ಸ್ತ್ರೀಯರನ್ನು, ಮಹಿಳೆಯರನ್ನು ಮನಸ್ಸು ನೋಯಿಸೋದು, ಅವರ ಕಣ್ಣಲ್ಲಿ ನೀರು ತರಿಸೋದು, ಮನೆಯಲ್ಲಿ ನಿತ್ಯವೂ ಕೂಡ ಯಾವುದೇ ಪರ್ಟಿಕ್ಯುಲರ್ ಕ್ಲೀನ್ ಮಾಡದೆ ಒಂದು ರೀತಿ ಎಲ್ಲಿ ಬಿಸಾಕಿರುವಂತಹ ಬೆಡ್ಶೀಟ್ಗಳಾಗಿರ್ಬೋದು, ದುಸ್ತುಗಳಾಗಿರ್ಬೋದು, ವಸ್ತ್ರಗಳಾಗಿರ್ಬೋದು, ಆ ರೀತಿ ಇದ್ದರೆ ಶುಕ್ರನ ಅನುಗ್ರಹ ಇದ್ರೂ ಏನೋ ಆಗಲ್ಲ, ಶ್ರೀ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಇದ್ರೂ ಅದು ವಾ ಅಂದರೆ ನಿಮಗೆ ಆ ಫಲಗಳು ಸಿಗಲ್ಲ. ಆದ್ದರಿಂದ ಪ್ರತಿಯೊಂದಿಯು ಯತ್ರ ನಾರ್ಯಸ್ತು ಪೂಜ್ಯಂತೆಯೇ ತತ್ರ ರಮಂತೆ ದೇವತಾಃ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಎಲ್ಲಿ ಸ್ತ್ರೀಯರನ್ನು ಗೌರವದಿಂದ ನೋಡ್ತೀವೋ, ಎಲ್ಲಿ ಸ್ತ್ರೀಯರನ್ನು ಆರಾಧಿಸುತ್ತೀವೋ ಅಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯು ಕುತ್ಕೊಂಡಿರ್ತಾಳೆ ಅನ್ನೋದಕ್ಕೆ ಈ ಶುಕ್ರಗ್ರಹ ಸಂಚಾರ ಮುಖ್ಯವಾಗಿ ತುಲಾರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಮತ್ತಷ್ಟು ಶುಭ ಫಲಗಳು ಇವರ ಜೀವನದಲ್ಲಿ ನಡೆಯಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀರಾಮ್.